ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ Ramalinga Kamanna Navalgund YouTube channel ವೀಕ್ಷಕ ಪ್ರೇಕ್ಷಕರಿಗೆ ಶರಣು ಶರಣಾರ್ಥಿಗಳು ಹಾಗೂ ಸ್ವಾಗತ ಸುಸ್ವಾಗತ. ಸಮಸ್ತ ಹೂಗಾರ್ ಸಮಾಜ ಬಾಂಧವರು ಹಾಗೂ ಆರೂಢ ಸಂಸ್ಥೆ ಧಾರವಾಡ ಇವರ ಸಹಯೋಗದಲ್ಲಿ ದಿನಾಂಕ 14-4-2024ರಂದು ಧಾರವಾಡದ ಟೌನ್ ಹಾಲ್ನಲ್ಲಿ ಭಾರತೀಯ ಹೂಗಾರ್ ಸಮುದಾಯದ ಪಾರಂಪರಿಕ ಬಾಸಿಂಗ ಹಾಗೂ ಕರಡಿಮಜಲು ಲಲಿತ ಕಲಾ ಉತ್ಸವ 2024 ಕಾರ್ಯಕ್ರಮ ಬಹು ವಿಜೃಂಭಣೆಯಿಂದ ನೆರವೇರಿತು ಎಂಬುದನ್ನು ಈ ಮೂಲಕ ತಿಳಿಸಲು ಹರ್ಷವೆನಿಸುತ್ತದೆ. ಕಾರ್ಯಕ್ರಮದ ಮೊದಲು ಶರಣ ಹೂಗಾರ ಮಾದಯ್ಯನವರ ಭಾವಚಿತ್ರದ ಮೆರವಣಿಗೆಯು ನಗರದ ಪ್ರಮುಖ ಬೀದಿಗಳಲ್ಲಿ ಶರಣ ಮಾದಯ್ಯ ಹಾಗೂ ಬಸವಣ್ಣನವರ ವೇಷಧಾರಿಗಳು ಹಾಗೂ ಸುಮಂಗಲೆಯರು, ಕರಡಿಮಜಲು ಮೇಳದವರು, ಹೂಗಾರ್ ಬಾಂಧವರೊಡಗೂಡಿ ಆಕರ್ಷಕವಾಗಿ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯು ಮುರುಘಾಮಠದ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳಿಂದ ಉದ್ಘಾಟನೆಯಾಯಿತು. ಈ ಉದ್ಘಾಟನೆಯಲ್ಲಿ ಹೂಗಾರ್ ಸಮಾಜದ ಮುಖಂಡರು, ಬಾಂಧವರು ಭಾಗವಹಿಸಿದ್ದರು. ಹಾಗೆಯೇ ಶರಣ ಹೂಗಾರ್ ಮಾದಯ್ಯನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಲಾಯಿತು. ಭಾರತೀಯ ಜೀವನ ಸಂಪ್ರದಾಯದಲ್ಲಿ ವಿವಾಹವು ಪ್ರಮುಖ ಘಟ್ಟ. ಇಂಥ ವಿವಾಹ ಮಹೋತ್ಸವಕ್ಕೆ ವಧುವರರಿಗೆ ಶೋಭೆ ತರುವ ಕಿರೀಟ ಪ್ರಧಾನವಾದ ಬಾಸಿಂಗ. ಮುತ್ತೈದೆಯರ ತಲೆಗೆ ಭೂಷಣವಾಗುವುದೇ ದಂಡಿ. ಈ ದಂಡಿ ಬಾಸಿಂಗ ದಂಡಿ ತಯಾರಿಸುವ ಕಲೆ ಕರಗತವಾಗಿ ವಂಶ ಪಾರಂಪರಿಕವಾಗಿ ನಡೆದು ಬಂದು ಹೂಗಾರರ ಕಸುಬಿಗೆ ಗೌರವ ತಂದಿದೆ. ಇಂಥ ಬಾಸಿಂಗ ದಂಡೆಗಳನ್ನು ತಯಾರಿಸಿಕೊಂಡು ವಿವಿಧ ಊರುಗಳಿಂದ ಹೂಗಾರ ಸಮಾಜ ಬಾಂಧವರು ಆಗಮಿಸಿದ್ದರು. ಹೂಗಾರ್ ಬಾಂಧವರು ತಂದಿದ್ದ ದಂಡಿ ಬಾಸಿಂಗಗಳ ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು. ಬಹು ಸುಂದರ ಬಾಸಿಂಗ ದಂಡೆಗಳು ಪ್ರೇಕ್ಷಕರ ಮನಸೆಳೆದು ಮೆಚ್ಚುಗೆಗೆ ಪಾತ್ರವಾದವು. ಕಾರ್ಯಕ್ರಮದಲ್ಲಿ ದಂಡಿ ಬಾಸಿಂಗ ತಯಾರಿಕಾ ಹೂಗಾರ್ ಬಾಂಧವರನ್ನು, ಕರಡಿ ಮಜಲು ಕಲಾವಿದರನ್ನು ಹಾಗೂ ಕಲಾ ವಿಭಾಗದಲ್ಲಿ ಆಂಗ್ಲ ಮಾಧ್ಯಮದಲ್ಲಿ ದ್ವಿತೀಯ PUC 97 ಅಂಕ ಪಡೆದು ಉತ್ತೀರ್ಣಳಾದ ಕುಮಾರಿ ಶ್ರೇಯಾ ವಾಗೀಶ್ ಹೂಗಾರ್ ನವಲ್ಗುಂದ್ ಇವರನ್ನು ಆರೂಢ ಸಂಸ್ಥೆಯ ಅಧ್ಯಕ್ಷರಾದ ನಾಗರಾಜ್ ಶಿವಪ್ಪ ಹೂಗಾರ್ ಇವರು ಎಲ್ಲರನ್ನೂ ಆತ್ಮೀಯವಾಗಿ ಸನ್ಮಾನಿಸಿದರು. ನಿರೂಪಣೆ ಶ್ರೀಮತಿ ಗೀತಾ ವೀರಣ್ಣ ಹೂಗಾರ್, ಕವಿತ್ರಿ, ಗದಗ್. ವರದಿ ಡಾಕ್ಟರ್ ಪ್ರಕಾಶ್ ಫ ಹೂಗಾರ್, ಶಿಕ್ಷಕರು, ಕವಿಗಳು, ನವಲ್ಗುಂದ್. ಪ್ರಸ್ತುತಿ Ramalinga Kamanna Navalgund YouTube channel. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ. ಧನ್ಯವಾದಗಳು.